Koppal ಜಿಲ್ಲೆನ ದೌರ್ಜನ್ಯ ಪೀಡಿತ ಜಿಲ್ಲೆ ಅಂತ ಘೋಷಣೆ ಮಾಡಬೇಕು. ಜೊತೆಗೆ ಈ ಕಲ್ಯಾಣ ಕರ್ನಾಟಕ ಅಲ್ಲ, ಇದು ಹೈದರಾಬಾದ್ ಕರ್ನಾಟಕ. ನಮ್ಗೆ ಇನ್ನೂ ಕಲ್ಯಾಣನೇ ಕಂಡೇ ಇಲ್ಲ.
ನಿರಂತರವಾಗಿರ್ತಕ್ಕಂಥ ಸರಣಿ ಕೊಲೆಗಳಾಗ್ತಾ ಇದೆ. ಪೊಲೀಸ್ ವ್ಯವಸ್ಥೆ ಇವತ್ತು ಸರಿಯಾಗಿದ್ರೆ ಈ ತರದ ದೌರ್ಜನ್ಯಗಳು ಆಗ್ತಿರ್ಲಿಲ್ಲ.
ಸಂಗನಾಳ್ ಚಲೋ ಕೊಪ್ಪಳ ಜಿಲ್ಲಾಡಳಿತದಿಂದ ಸಂಗನಾಳ್ ಚಲೋಗೆ ಏನಪ್ಪ ಅಂದರೆ ಇವತ್ತು ಜಾಥಾ ಹಮ್ಮಿಕೊಳ್ಳಲಾಗಿದೆ. ಈ ಜಾಥಾದ ಉದ್ದೇಶ ಏನಂದರೆ, ಸಂಗನಾಳ್ ಗ್ರಾಮದಲ್ಲಿ ದಲಿತ ಯುವಕನಿಗೆ ಶೌರ ನಿರಾಕರಿಸಿ ಅವನಿಗೆ ಕೊಲೆ ಮಾಡಲಾಗಿತ್ತು. ಮತ್ತು ಮೊನ್ನೆ ಅಂತರ್ಜಾತಿ ಯುವತಿಯು ಕೂಡ ವಿಷ ಉಣಿಸಿ ಕೂಡ ಅದನ್ನು ಕೊಲೆ ಮಾಡಿದ ಕಾರಣಕ್ಕೆ ಮತ್ತು ಕೊಪ್ಪಳದಲ್ಲಿ ಇಂತಹ ಘಟನೆಗಳು ಪದೇ ಪದೇ ಬೆಳಕಿಗೆ ಬರ್ತಾ ಇದೆ. ಇದನ್ನು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇಂತಹ ಪ್ರಕರಣಗಳು ಬೆಳಕಿಗೆ ಬಂದರೂ ಅವ್ರು ಕಡಿವಾಣ ಹಾಕೋಕ್ಕೆ ಮುಂದಾಗ್ತಿಲ್ಲ, ಜಾಗೃತಿ ಮೂಡಿಸೋದ್ರಲ್ಲಿ ಹಿಂದೇಟಾಗ್ತಿದ್ದಾರೆ. ಅಂತ ಈ ಕಾರಣಕ್ಕೆ ಎಲ್ಲ ಬೇಡಿಕೆ ಇಟ್ಕೊಂಡು ಗೇಸಿ ಕೊಪ್ಪಳದಿಂದ ಸಂಗನಾಳ್ ಚಲೋ ಗ್ರಾಮಕ್ಕೆ ಎರಡು ದಿನದ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲನೇ ದಿನದ್ದು ಜಿಲ್ಲೆ ಜಿಲ್ಲಾಡಳಿತದಿಂದ ಪ್ರಾರಂಭಗೊಂಡು ದದೆಗನ್ ದದೆಗಲ್ ಮೂಲಕ ಇವತ್ತು ಬಾಣೇವಾರದಲ್ಲಿ ವಾಸವಿದ್ದು ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಪ್ರಾರಂಭಗೊಂಡು ಮತ್ತು ನಾಳೆ ಸಂಗನಾಳ್ ಗ್ರಾಮದಲ್ಲಿ ನಾಲ್ಕು ಗಂಟೆಗೆ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಇದ್ರ ಬಗ್ಗೆ ಈ ಈಗ ಈ ಪ್ರತಿಭಟನೆ ಬಗ್ಗೆ ಆ ಹೋರಾಟಗಾರರು, ಸಾಹಿತಿಗಳು ಮತ್ತು ಪ್ರಗತಿಪರ ಚಿಂತಕರು, ದಲಿತ ಹೋರಾಟಗಾರರು ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗವಹಿಸಿದ್ದಾರೆ. ಈ ಸಂಘ ಈ ಪ್ರತಿಭಟನೆಯ ಬೇಡಿಕೆಯನ್ನು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇದು ಕಾನೂನೇ ಇದೆ. ಸಮಾಜ ಕಲ್ಯಾಣ ಇಲಾಖೆ ಮೊನ್ನೆ ಎರಡು ಸಾವಿರದ ಹದಿಮೂರರಾಗನೇ ಒಂದು ಕಾನೂನು ಇದನ್ನ ಆರ್ಥಿಕ ಇದನ್ನ ಮಾಡೋ ಮುಂದೆ ಅವಾಗನೇ ಆಯಾ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳು ಯಾವುದೇ ದೌರ್ಜನ್ಯ ಪ್ರಕರಣ ಆದ್ರೆ ಅವರೇ ಹೊಣೆಗಾರಿಕೆ ಅಂತ. ಇಷ್ಟೆಲ್ಲ ಆದರೂ ಕೂಡ ವರ್ಷಕ್ಕೆ ಅರವತ್ತ್ನಾಲ್ಕು ಪ್ರಕರಣಗಳು ದಾಖಲಾಗಿದ್ದರೂ ಕೂಡ ಜಿಲ್ಲಾ ಆಡಳಿತ ಕಣ್ಣು ಕಣ್ಣು ಮುಚ್ಚಿಕೊಡ್ತಿದೆ. ಅದಕ್ಕೋಸ್ಕರ ನಮ್ಮ ಆರೋಪ.
ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ನಡೀತಕ್ಕಂಥ ವಿದ್ಯಮಾನಗಳು ಇದು ತಡೆ ಒಡ್ಡಬೇಕು, ನಿಲ್ಲಬೇಕು. ಇದು ನಿಲ್ಲ ನಿಲ್ಲವರೆಗೆ ನಮ್ಮ ಹೋರಾಟ ಇರುತ್ತೆ. ಸಾಕಿನ್ನು ದೌರ್ಜನ್ಯಗಳು, ಸಾಕಿನ್ನು ಸಂಘರ್ಷ, ಬೇಕಿನ್ನು ಸ್ನೇಹ, ಬೇಕಿನ್ನು ಸೌಹಾರ್ದತೆ, ಬೇಕಿನ್ನು ಮಮ ಮಮಕಾರ ಮಮತೆ, ಬಾಂಧವ್ಯ ಬೆಳೆಯಬೇಕು. ಈಗಿದ್ದಾಗ ಜನತೆಗೆ ನ್ಯಾಯ ಕೊಡುವಂತ ಜಿಲ್ಲಾಡಳಿತ ನಿರ್ಲಕ್ಷ್ಯಕ್ಕೆ ಧೋರಣೆ ಆಗಿದೆ. ಇದು ಇಲ್ಲಿವರೆಗೆ ನಿಂತಿದ್ರೆ ಇಡೀ ಜಿಲ್ಲೆಯನ್ನ ಪೈಲಟ್ ಅಂತ ಘೋಷಣೆ ಮಾಡಬೇಕು ಸರ್ಕಾರ ಮತ್ತು ಜನತೆಗೆ ನ್ಯಾಯ ಸಿಗಬೇಕು.
ಇಡೀ ದಲಿತ ಜನಾಂಗವನ್ನ ದಿನದಿನಕ್ಕೂ ತುಳಿತಕ್ಕಂಥ ಒಂದು ಬಹುದೊಡ್ಡ ಕಿರಾತಕ ಕೃತ್ಯಗಳು ನಡೀತಾನೆ ಇದಾವೆ. ಅದಕ್ಕೋಸ್ಕರ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ಲಿಕ್ಕೆ ಅಥವಾ ಇದನ್ನ ನೀವು ಬಿಗಿ ಮಾಡ್ಲಿಕ್ಕೆ ಅಥವಾ ನಿಯಂತ್ರಿಸಲಿಕ್ಕೆ ನಿಮ್ ಕೈಲಿ ಯಾಕೆ ಆಗ್ತಾ ಇಲ್ಲ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಹಂಗಾಗಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಮುಖ್ಯಮಂತ್ರಿಗಳು, ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಈ ಜಿಲ್ಲೆಯ ಗೃಹ ಮಂತ್ರಿಗಳು, ಇವರಿಬ್ಬರು ಸೇರಿದ್ರೆ ಒಂದೇ ವಾರದಲ್ಲಿ, ಒಂದೇ ತಿಂಗಳಲ್ಲಿ ಕೊಪ್ಪಳ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಕಿರಾತಕ ಕೃತ್ಯಗಳನ್ನ, ಪಾಳೆಗಾರಿಕೆ ಕೃತ್ಯಗಳನ್ನ ಹದ್ದುಬಸ್ತಲ್ಲಿ ಇಡ್ಲಿಕ್ಕೆ ದೊಡ್ಡ ಮಾತೇ ಅಲ್ಲ. ಆದ್ರೆ ಕೇವಲ ಕಟಿಂಗ್ ಮಾಡೋಕೆ ಕೇಳಿದ್ರೇನೆ ಇವತ್ತು ಕೊಲೆ ಆಗ್ತದೆ. ಕನಿಷ್ಠ ಎಸ್ ಸಿ ಹುಡುಗಿನ ಮದುವೆ ಆದ್ರೇನೆ ಇಡೀ ಕುಟುಂಬನೇ ಅವ್ರಿಗೆ ವಿಷ ಹಾಕಿ ಕೊಲ್ತಾರಂದ್ರೆ ನಾವು ಯಾವ ಕಾಲದಲ್ಲಿದ್ದೀವಿ?
ಅಂದ್ರೆ ಜಾತಿಯಲ್ಲಿ ಇರೋದಂದ್ರೆ ಎರಡೇ ಜಾತಿ, ಒಂದ್ ಹೆಣ್ಣು ಒಂದು ಗಂಡು. ಜಾತಿ ಅನ್ನೋದು ಎಲ್ಲೈತಿ? ಹಾ, ಅದು ನಮ್ಗ್ ಬೇಕಾಗಿ ನಾವ್ ಮಾಡ್ಕೊಂಡಿವಿ ಅಂತಂದ್ರೆ ಅದನ್ನ ಅವ್ರಾಗಿ ಅವ್ರು ಅನುಸರಿಸ್ಕೊಂಡು ಚೆನ್ನಾಗ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಈ ರೀತಿಯ ಮಹಿಳೆ ಮೇಲೆ ಹಿಂಸೆ ಮಾಡಿ ಆಕಿ ದುಡ್ಡು ಬರತನ ಇಟ್ಕೊಂಡು ಆ ಕ್ಯಾಸ್ಟು, ಅದು ಮೇಲ್ ಕ್ಯಾಸ್ಟು, ಇವ್ ಕೆಳ ಕ್ಯಾಸ್ಟು ಅನ್ನೋದು ಯಾಕೆ ಇದನ್ ಮಾಡ್ಬೇಕು? ಅವಾಗ ಫಸ್ಟ್ ಹೇಳ್ಬೇಕಾಗಿತ್ತು, ಆಕಿ ಕೆಳ ಜಾತಿ ಮಗಳು ನಮ್ಮ ಮನೆಗ್ ಬೇಡ ಅಂತ ಹೇಳ್ಬೇಕಾಗಿತ್ತು. ಈ ತರ ಆಕಿನ ಮದುವೆ ಮಾಡಿಸ್ಕೊಂಡು ಎಲ್ಲ ಮಾಡಿ ಯಾಕೆ ಈ ರೀತಿ ಹಿಂಸೆ ಇದು ಮಾಡ್ಬೇಕಾಗಿತ್ತು? ಆಕಿನ ಯಾಕೆ ಕೊಲೆ ಮಾಡ್ಬೇಕಾಗಿತ್ತು? ನಮ್ಗೆ ನ್ಯಾಯ ಸಿಗೋವರೆಗೆ ನಾವ್ ಇದೇ ರೀತಿ ಹೋರಾಟ ಮಾಡ್ತಾನೆ ಇರ್ತೀವಿ. ನಮ್
ನನ್ನ ಮೂಢನಂಬಿಕೆಯಿಂದ ಮೊದಲಿಗೆ ದಲಿತನ ಕಟಿಂಗ್ ಅನ್ನು ಮಾಡದೆ ಬೇರೆ ಜಾತಿಯವರ ಸವರ್ಣೀಯರ ಕಟಿಂಗ್ ಅನ್ನು ಮಾಡಿದ್ದಾನೆ. ಆತನ ಮೂಢನಂಬಿಕೆ ಏನಂದ್ರೆ, ದಲಿತರು ಮೊದಲು ಗಿರಾಕಿಯಾದರೆ ಹೆಚ್ಚು ಗಿರಾಕಿಗಳು ಬರೋದಿಲ್ಲ ಅನ್ನುವಂತಹ ಒಂದು ಮೂಢನಂಬಿಕೆ ಆತನ ತಲೆಯಲ್ಲಿ ಇದೆ. ವ್ಯಕ್ತಿಯ ಜೊತೆಗೆ ಘರ್ಷಣೆಯಾಗಿ ಆ ಘರ್ಷಣೆ ಕೊಲೆಯಲ್ಲಿ ಪರ್ಯವಸಾನವಾಗಿದೆ. ಇದು ನಿಜಕ್ಕೂ ಶೋಚನೀಯ. ನಮ್ಮ ಕೊಪ್ಪಳ ಜಿಲ್ಲೆನ ಆ, ದೌರ್ಜನ್ಯ ಪೀಡಿತ ಜಿಲ್ಲೆ ಅಂತ ಘೋಷಣೆ ಮಾಡಬೇಕು. ಜೊತೆಗೆ ಕಲ್ಯಾಣ ಕರ್ನಾಟಕ ಅಲ್ಲ ಇದು, ಹೈದರಾಬಾದ್ ಕರ್ನಾಟಕ. ನಮಗೆ ಇನ್ನೂ ಕಲ್ಯಾಣನೇ ಕಂಡೇ ಇಲ್ಲ. ಯಾವ ಜನರು ಕಲ್ಯಾಣ ಕಂಡಿಲ್ಲ. ಸುಮ್ಮನೆ ತಮ್ಮ ತೆವಲಿಗೋಸ್ಕರ ಕಲ್ಯಾಣ ಕರ್ನಾಟಕ ಅಂತಂದು ಹೇಳಿ ಬಂದು ರಾಜಕಾರಣಿಗಳು ಘೋಷಣೆ ಮಾಡಿ ಹೋಗಿದ್ದಾರೆ. ಇಲ್ಲಿ ಯಾವ ಕರ್ಣ ಕಲ್ಯಾಣಗಳು ಕೂಡ ಆಗ್ತಾ ಇಲ್ಲ.
ಸಂಗನಾಳಿಗೆ ನಾವು ಇವತ್ತು ಕಾನೂನನ್ನ, ಸಂವಿಧಾನವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡ್ರಂತ ನಡ್ಕೊಂತ ಹೋಗ್ತಾ ಈ ಪೊಲೀಸರಿಗೆ ಹೇಳ್ತಾ ಇದ್ದೀವಿ. ಪೊಲೀಸ್ ವ್ಯವಸ್ಥೆ ಇವತ್ತು ಸರಿಯಾಗಿದ್ರೆ ಈ ತರದ ದೌರ್ಜನ್ಯಗಳು ಆಗ್ತಿರ್ಲಿಲ್ಲ. ಹಂಗಾಗಿ ಈಗಲಾದರೂ ಪೊಲೀಸ್ ಜಿಲ್ಲಾಡಳಿತ ಮತ್ತೆ ಪೊಲೀಸ್ ಆ- ಆಡಳಿತ ಎಚ್ಚೆತ್ತುಕೊಳ್ತಕ್ಕಂಥ ಅಗತ್ಯ ಇದೆ. ಹಂಗಾಗಿ ಎಚ್ಚುಕೊಳ್ತಕ್ಕಂಥ ಎಚ್ಚೆತ್ತುಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ಮದು ಅಂತ ನೆನಪಿಸ್ತಕ್ಕಂಥ ಒಂದು ಸಂಗನಾಳ ಜಾಥಾ ಜನ ಇವತ್ತು ನೂರಾರು ಜನ, ಸಾವಿರಾರು ಜನ ಈ ಜಾಥಾದಲ್ಲಿ ಸೇರ್ತಾ ಇದ್ದೀವಿ. ಇದ್ರ ಮುಖ್ಯ ಉದ್ದೇಶ ಇಷ್ಟೇ, ಕೊಲೆಗಡಕರ ಮೇಲೆ ಎಫ್ ಐ ಆರ್ ಆಗೋದಷ್ಟೇ ಅಲ್ಲ, ಅವರಿಗೆ ಆ, ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಆಗಬೇಕು. ಮತ್ತೊಂದು ಸಾರಿ ಈ ತರದ ಘಟನೆಗಳು ಮರುಕಳಿಸಲಾರ್ದಂಗೆ ಎಚ್ಚರ ವಹಿಸ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ಜಿಲ್ಲಾಡಳಿತ ಮಾಡಬೇಕು. ಕೇವಲ ಎಫ್ ಐ ಆರ್ ಮಾಡಿವಿ, ಅದನ್ನ ವರ್ಷಗಳ ಗಟ್ಟಲೆ ಕಾಲ ನಾವು ವಿಚಾರಣೆ ಹೆಸರಲ್ಲಿ ಮುಂದೂಡ್ತೀವಿ ಅನ್ನೋದಲ್ಲ. ಇದರಿಂದ ತಪ್ಪಿತಸ್ಥರು ಮತ್ತೆ ಹೆಚ್ಚು ಆ, ದುಷ್ಕೃತ್ಯಗಳನ್ನು ಮಾಡ್ತಕ್ಕಂಥ ಒಂದು ಚಾಳಿ ನಿರಂತರವಾಗ್ತದೆ. ಆ ಹಿನ್ನೆಲೆಯಲ್ಲಿ ಈ ನಡೆದಿರ್ತಕ್ಕಂಥ ಈ ಎರಡು ಮೂರು ಘಟನೆಗಳನ್ನ ಸರಣಿಯಾಗಿ ನಡೆದಿದ್ದಾವೆ. ಅದಕ್ಕೋಸ್ಕರ ಈ ಕೊಪ್ಪಳ ಜಿಲ್ಲೆಯನ್ನ ಕಲ್ಲೋಲಿತ ಪ್ರಾಂತ ಅಂತ ಪ್ರಕಟಿಸಿದ್ರು ಪರವಾಗಿಲ್ಲ, ಕಾಶ್ಮೀರವನ್ನ ಕಲ್ಲೋಲಿತ ಪ್ರಾಂತ ಅಂತ ಪ್ರಕಟಿಸಿ ಅಲ್ಲಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆನ ಜಾರಿಗೆ ತರ್ತಕ್ಕಂಥ ಕೆಲಸನ ಸಂವಿಧಾನ ಮೂಲಕ ಮಾಡಬೇಕಾಯ್ತು. ಹಂಗಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಈಗಾಗಲೇ ಕಳೆದ ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿರ್ತಕ್ಕಂಥ ಸರಣಿ ಕೊಲೆಗಳಾಗ್ತಾ ಇದಾವೆ. ಈ ಕೊಲೆಗಳನ್ನು ತಡೆಗಟ್ಟಲಿಕ್ಕೆ ಕೊಪ್ಪಳವನ್ನ ಕಾಶ್ಮೀರದ ತರ ಕಲ್ಲೋಲಿತ ಪ್ರಾಂತ ಅಂತ ಘೋಷಿಸಿ ಇಲ್ಲಿ ಕಟ್ಟೆಚ್ಚರ ವಹಿಸಿದ್ರೆ ಸಾಕು, ಒಂದೇ ತಿಂಗಳಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ಆಗ್ತದೆ. ಆ ಜಿಲ್ಲಾಡಳಿತ ಈ ಜಿಲ್ಲೆಯ ಸರ್ಕಾರ ಆಗಿರೋದ್ರಿಂದ, ಈ ಜಿಲ್ಲೆಯ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಒಂದು ದೊಡ್ಡ ಜವಾಬ್ದಾರಿಯನ್ನ ಈ ಕೊಪ್ಪಳ ಜಿಲ್ಲೆಯಲ್ಲಿ ಮಾಡೋದ್ರ ಮೂಲಕ ಕಾನೂನಿಗೆ ಮತ್ತು ಸಂವಿಧಾನಕ್ಕೆ ಇವರು ಗೌರವ ಕೊಡ್ಬೇಕನ್ನೋದು ನಮ್ಮ ಆಗ್ರಹ.
ಸ್ಪೆಷಲ್ ಇವನ್ನ ಯೋಜನೆಗಳನ್ನು ಈ ಕೊಪ್ಪಳ ಜಿಲ್ಲೆಗೆ ಘೋಷಣೆ ಮಾಡಿ ದಲಿತರನ್ನ ಮತ್ತು ಹಿಂದುಳಿದ ವರ್ಗದವ್ರನ್ನ ಯಾರ್ಯಾರು ಆರ್ಥಿಕವಾಗಿ ಇದಾಗಿದ್ದಾರೆ ಮತ್ತು ಹಿಂದುಳಿದ ಅವ್ರನ್ನೆಲ್ಲರನ್ನೂ ಮುನ್ ಮುನ್ನೆಲೆಗೆ ತರುವಂಥ ಕಾರ್ಯಕ್ರಮಗಳು ಇದಾಗಬೇಕಂತ. ಹೋದ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರವತ್ನಾಲ್ಕು ದೌರ್ಜನ್ಯ ಪ್ರಕರಣಗಳು ದಾಖಲಾಗಿವೆ. ಒಂದು ದಾಖಲಾಯ್ತಪ್ಪ ಅಂದ್ರೆ ನಾಲ್ಕು ಪ್ರಕರಣಗಳು ಮುಚ್ಚಿ ಹೋಗಕತ್ತವು. ಆದ್ರೆ ಈ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕುಳಿತಿದೆ ಅಂತ ನಮ್ಗೆ ಇದಾಗಿ ಈಗ ಎಲ್ಲ ಪ್ರಗತಿಪರ ಸಂಘಟಕರು ಚಿಂತನೆ ಮಾಡಿ ಇದಕ್ಕೇನಾದ್ರೂ ಒಂದು ಸೊಲ್ಯೂಷನ್ ಕಂಡು ಹಿಡಿಬೇಕು ಅಂತಂದು ಹೇಳಿ ಇದನ್ನ ಜನರ ಕಣ್ಣು ತೆರೆಸುವತ್ತ ಮತ್ತು ಸಮ ಇದು ಸರ್ಕಾರದ ಕಣ್ಣು ತೆರೆಸುವತ್ತ ಸಂಗನಾಳ್ ಚಲೋ ಕಾರ್ಯಕ್ರಮವನ್ನು ಹಾಕಿದ್ದೇವೆ.
ಮಹಿಳೆಯರ ಮೇಲೆ ಆಗ್ಲಿ, ನಮ್ಮ ಪುರುಷರ ಮೇಲೆ ಆಗ್ಲಿ ಈ ತರ ಆಗ್ತಾ ಇರೋದು ಅನ್ಯಾಯವನ್ನು ನಾವು ನೋಡಕ್ ಆಗಲ್ಲ. ನಾವು ಇವಾಗಲೇ ಹೋರಾಟ ಮಾಡ್ತೀವಿ, ಈ ಮಳೆ ಬಂದು ಹೋರಾಟ ಮಾಡ್ತೀವಿ, ಬಿಸಿಲಿದ್ರು ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟವನ್ನು ನಿಲ್ಲಿಸಲ್ಲ. ನಮ್ಗೆ ಯಾ- ಯಾ- ಯಾವ ರೀತಿ ಹಿಂಸೆಗಳು ಏನ್ ಆಗ್ಲಾರ್ದಂಗೆ ನೋಡ್ಕೋಬೇಕು ಸರ್ಕಾರ ಅಂತ ಹೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯಗಳು ನಿಲ್ಲಲೇಬೇಕು, ನಿಲ್ಲಲೇಬೇಕು, ನಿಲ್ಲಲೇಬೇಕು. ರಕ್ಷಣೆ ಕೊಡ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕೊಪ್ಪಳ ಜಿಲ್ಲೆಯನ್ನು ದೌರ್ಜನ್ಯ ಪೀಡಿತ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಅನ್ನುವುದು ನಮ್ಮ ಮುಖ್ಯ ಒತ್ತಾಯ. ಕೊಪ್ಪಳದ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಒಟ್ಟಿಗೆ ಕೂಡಿ ಕ್ರಮವನ್ನು ಕೈಗೊಳ್ಳಬೇಕು. ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಬರಹಗಾರರು, ಹೋರಾಟಗಾರರು ಇರೋದ್ರಿಂದ ಅವರನ್ನು ಇಂಥ ಗಲಭೆ ನಡೆದಂತಹ ಸನ್ನಿವೇಶದಲ್ಲಿ ಕರೆದೊಯ್ದು ಆಡಳಿತ ಮಾಡಬೇಕೆಂದು ನಾವು ಸೂಚನೆ ಕೊಟ್ಟರೂ ಕೂಡ ಅವರು ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಜಿಲ್ಲಾಧಿಕಾರಿಗಳನ್ನು ಮತ್ತು ಎಸ್ ಪಿ ಅವರನ್ನು ಹೊಣೆಗಾರರನ್ನಾಗಿ ಮಾಡಬೇಕು ಅಂತ ನಮ್ಮೆಲ್ಲ ಹೋರಾಟದ ಮುಖ್ಯ ಆಶಯ.
ಆ ನೊಂದಂತ ಮತ್ತು ಪ್ರಾಣಹಾನಿಯಾಗಿರುವಂತ ಮತ್ತು ಹತ್ಯೆ ಆಗಿರುವಂತ ಆ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು. ವಿಶೇಷ ಪ್ರಕರಣವೆಂದು ಅವರಿಗೆ ಹೆಚ್ಚಿನ ಪರಿಹಾರ ವ್ಯವಸ್ಥೆಗೆ ಹಣಕಾಸಿನ, ಭೂಮಿ ಮತ್ತು ಆರ್ಥಿಕ ಭದ್ರತೆ ಆ ಕುಟುಂಬಗಳಿಗೆ ಸಿಗಬೇಕು. ಇಲ್ಲ ಅಂದ್ರೆ ಇಡೀ ಜಿಲ್ಲೆಯಲ್ಲಿ ದೊಡ್ಡ ಹೋರಾಟ ನಡೆಯುತ್ತೆ, ಅಭಿಯಾನ ನಡೆಯುತ್ತೆ. ಈ ಭಾಗದಿರ್ತಕ್ಕಂಥ Congress ಇನ ಶಾಸಕಗಳೆಲ್ಲ ಮಾತಾಡಬೇಕು ಮತ್ತು ಪಕ್ಷೇತರ ಅಭ್ಯರ್ಥಿ ಗೆದ್ದಿರುವಂತ ವ್ಯಕ್ತಿ ಅವನು ಮಾತು ಕೂಡ ಮಾತಾಡಬೇಕಾಗಿದೆ. ಇಲ್ಲ ಅಂದ್ರೆ ನಿಮಗೆ ಓಟ್ ಹಾಕಿರುವಂತ ಜನಗಳಿಗೆ ನ್ಯಾಯ ಕೊಡಬೇಕಾದವರು ಪ್ರತಿನಿಧಿಗಳು ನೀವು. ಹಳ್ಳಿ ಗ್ರಾಮಗಳಲ್ಲಿ ಸಂಘರ್ಷ ಆಗುವಂತ ತಡೆಗಟ್ಟುವ ಜವಾಬ್ದಾರಿ ಕೂಡ ನಿಮ್ಮದಿದೆ. ಬರೀ ಹೋರಾಟಗಾರದಲ್ಲ, ಬರೀ ಜಿಲ್ಲಾಡಳಿತದಲ್ಲ, ಮಾನ್ಯ ಪ್ರತಿನಿಧಿಗಳಿಗೆ ಎಲ್ಲರಿಗೂ ನಾನು ಸಂದೇಶ ನೀಡ್ತಾ ಇದ್ದೀನಿ. ಕಡ್ಡಾಯವಾಗಿ ಮಾನ್ಯ ಜಿಲ್ಲಾ ಸಚಿವರು ಕೂಡ ಇದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು. ಜಿಲ್ಲಾಡಳಿತವನ್ನು ಸಭೆ ಕರೆಯೋದ್ರ ಮೂಲಕ ಇಲ್ಲಿ ನಡ್ತಕ್ಕಂಥ ವಿದ್ಯಮಾನಗಳು, ದೌರ್ಜನ್ಯಗಳು, ಪಾಳೆಗಾರಿಕೆ ಮತ್ತು ಅಮಾಯಕ ಜನರ ಮೇಲೆ ಗೂಂಡಾಗಿರಿ ಇವೆಲ್ಲ ನಿಲ್ಸಕ್ಕೆ ನಿಮ್ಮ ಪ್ರತಿಕ್ರಿಯೆ ಬಹಳ ಮುಖ್ಯ. ಸತ್ತಿರವರಿಗೆ ಈ ಏನು ಹತ್ಯೆ ಆಗಿದೆಯಲ್ಲ, ಕ್ಷೌರಿಕ ಹತ್ಯೆ ಆಗಿರುವಂತ ಯಮನೂರಪ್ಪ ಮತ್ತು ವಿಟ್ಲಾಪುರದಲ್ಲಿ ಹತ್ಯೆ ಆಗಿರುವಂತ ಮರಿಯಮ್ಮಳಿಗೆ ವಿಶೇಷ ಪ್ರಕರಣವೆಂದು ಗುರುತಿಸಿ ಅವರಿಗೆ ಭೂಮಿ, ಆರ್ಥಿಕ ಭದ್ರತೆ, ಹಣಕಾಸು ನೆರವು, ಉದ್ಯೋಗ ನೀಡಬೇಕು. ಇದೇ ನಮ್ಮ ಹೋರಾಟ.